ವಿಠಲ್ ಗೌಡ ಬುರುಡೆಯನ್ನ ತಂದುಕೊಟ್ಟಾದ ನಂತರ ಚಿನ್ನಯ್ಯನಿಗೆ, ಚಿನ್ನಯ್ಯ ಜೊತೆಗೆ ಈ ಎಲ್ಲ ಬುರುಡೆ ಗ್ಯಾಂಗ್ ಇತ್ತಲ್ಲ, ಆ ಬುರುಡೆಯನ್ನ ಎಲ್ಲೆಲ್ಲಿಗೆ ತಗೊಂಡು ಹೋದ್ರು ಅಂತ ಹೇಳಿ ನಾವು ಡಿಟೇಲ್ ಆಗಿ ನೋಡ್ತಾ ಬರೋಣ ಬನ್ನಿ. ಬಂಗ್ಲೆಗುಡ್ಡದಿಂದ ದೆಹಲಿವರೆಗೂ ಕೂಡ ಆ ಬುರುಡೆ ಪ್ರಯಾಣ ಮಾಡುತ್ತೆ. ಬುರುಡೆ ದೆಹಲಿಗೆ ತೆಗೆದುಕೊಂಡು ಹೋಗಲು ಅವರು ಪ್ಲಾನ್ ಮಾಡ್ತಾರೆ. ಚಿನ್ನಯ್ಯ, ಸುಜಾತಾ ಭಟ್, ಜಯಂತ್ ಮಟ್ಟಣ್ಣನವರ್ ಈ ಬುರುಡೆ ಇಟ್ಕೊಂಡೇ ಮಾಸ್ಟರ್ ಪ್ಲಾನ್ ಮಾಡ್ತಾರೆ. ವಿಮಾನದಲ್ಲಿ ಹೋದ್ರೆ ಗ್ಯಾಂಗ್ ತಗ್ಲಾಕೊಳ್ಳುವ ಭಯ ಇವರಲ್ಲಿತ್ತು. ಯಾಕಂತ ಹೇಳಿದ್ರೆ ಚೆಕ್ ಇನ್ ಎಲ್ಲ ಆಗತ್ತೆ, ಆಗ ಸಿಕ್ಕಾಕೊಳ್ಬಹುದು ಅನ್ನುವ ಭಯ ಇವರಲ್ಲಿತ್ತು. ಮೂವರು ವಿಮಾನದಲ್ಲಿ ಒಬ್ಬ ಮಾತ್ರ ರೈಲಿನಲ್ಲಿ ಪ್ರಯಾಣ ಮಾಡ್ತಾರೆ. ಚಿನ್ನಯ್ಯ, ಸುಜಾತ ಜೊತೆ ವಿಮಾನದಲ್ಲಿ ಗಿರೀಶ್ ಮಟ್ಟಣ್ಣನವರು ಹೋಗ್ತಾರೆ. ಬುರುಡೆ ಜೊತೆ ರೈಲಿನಲ್ಲಿ ಪ್ರಯಾಣ ಮಾಡಿದ್ದು ಇದೇ ಜಯಂತ್. ನಾನೇ ದೆಹಲಿಗೆ ತೆಗೆದುಕೊಂಡು ಹೋಗಿದ್ದೆ ಬುರುಡೆಯನ್ನಂತೇಳಿ ಹೇಳಿದಂತೆ ಇದೇ ಜಯಂತ್. ದೆಹಲಿಯ ಒಂದು ಹೋಟೆಲ್ನಲ್ಲಿ ಉಳಿದಿದ್ದ ಗ್ಯಾಂಗ್ ಬುರುಡೆಯನ್ನ ದೆಹಲಿಯಲ್ಲೇ ಬಚ್ಚಿಟ್ಟು ನಾಲ್ವರು ವಾಪಸ್ ಬರ್ತಾರೆ. ಮತ್ತೆ ರೈಲಿನಲ್ಲಿ ದೆಹಲಿಗೆ ಹೋಗಿ ಬುರುಡೆ ತಂದ ಜಯಂತ್ ಆ ಮೂಲಕ ಈ ಬುರುಡೆ ಎಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಬಂದಿತ್ತು. ಆ ಬುರುಡೆಯನ್ನ ಕೊಟ್ಟಿದ್ದು ಈ ಸೋದರ ಮಾವ, ಸೌಜನ್ಯ ಸೋದರ ಮಾವ ಈ ವಿಠಲ್ ಗೌಡ ಅನ್ನೋದು ಈಗ ತನಿಖೆಯ ವೇಳೆ ಬಯಲಾಗ್ತಾ ಇದೆ. republic kannada ಕೆಲವು ಸ್ಫೋಟಕ ಮಾಹಿತಿಯನ್ನ ಹೊರಹಾಕುವ ಮೂಲಕ ಈತ ಹೇಗೆ ಈ ಬುರುಡೆಯನ್ನ ತೆಗೆದುಕೊಟ್ಟ, ಯಾರಿಗೆ ಕೊಟ್ಟ, ಎಲ್ಲಿಂದ ಎಲ್ಲಿಗೆ ಹೋಯ್ತು ಅನ್ನುವಂತ ವಿಚಾರವನ್ನ ನಿಮ್ಮ ಮುಂದೆ ಎಕ್ಸ್ಪೋಸ್ ಮಾಡ್ತಾ ಇದೆ. ವಿಠಲ್ ಗೌಡ ಬುರುಡೆಯನ್ನ ತಂದುಕೊಟ್ಟಾದ ನಂತರ ಚಿನ್ನಯ್ಯನಿಗೆ, ಚಿನ್ನಯ್ಯ ಜೊತೆಗೆ ಈ ಎಲ್ಲ ಬುರುಡೆ ಗ್ಯಾಂಗ್ ಇತ್ತಲ್ಲ, ಆ ಬುರುಡೆಯನ್ನ ಎಲ್ಲೆಲ್ಲಿಗೆ ತಗೊಂಡು ಹೋದ್ರು ಅಂತ ಹೇಳಿ ನಾವು ಡಿಟೇಲ್ ಆಗಿ ನೋಡ್ತಾ ಬರೋಣ ಬನ್ನಿ. ಬಂಗ್ಲೆಗುಡ್ಡದಿಂದ ದೆಹಲಿವರೆಗೂ ಕೂಡ ಆ ಬುರುಡೆ ಪ್ರಯಾಣ ಮಾಡುತ್ತೆ. ಬುರುಡೆ ದೆಹಲಿಗೆ ತೆಗೆದುಕೊಂಡು ಹೋಗಲು ಅವರು ಪ್ಲಾನ್ ಮಾಡ್ತಾರೆ. ಚಿನ್ನಯ್ಯ, ಸುಜಾತಾ ಭಟ್, ಜಯಂತ್ ಮಟ್ಟಣ್ಣನವರ್ ಈ ಬುರುಡೆ ಇಟ್ಕೊಂಡೇ ಮಾಸ್ಟರ್ ಪ್ಲಾನ್ ಮಾಡ್ತಾರೆ. ವಿಮಾನದಲ್ಲಿ ಹೋದ್ರೆ ಗ್ಯಾಂಗ್ ತಗ್ಲಾಕೊಳ್ಳುವ ಭಯ ಇವರಲ್ಲಿತ್ತು. ಯಾಕಂತ ಹೇಳಿದ್ರೆ ಚೆಕ್ ಇನ್ ಎಲ್ಲ ಆಗತ್ತೆ, ಆಗ ಸಿಕ್ಕಾಕೊಳ್ಬಹುದು ಅನ್ನುವ ಭಯ ಇವರಲ್ಲಿತ್ತು. ಮೂವರು ವಿಮಾನದಲ್ಲಿ ಒಬ್ಬ ಮಾತ್ರ ರೈಲಿನಲ್ಲಿ ಪ್ರಯಾಣ ಮಾಡ್ತಾರೆ. ಚಿನ್ನಯ್ಯ, ಸುಜಾತ ಜೊತೆ ವಿಮಾನದಲ್ಲಿ ಗಿರೀಶ್ ಮಟ್ಟಣ್ಣನವರು ಹೋಗ್ತಾರೆ. ಬುರುಡೆ ಜೊತೆ ರೈಲಿನಲ್ಲಿ ಪ್ರಯಾಣ ಮಾಡಿದ್ದು ಇದೇ ಜಯಂತ್. ನಾನೇ ದೆಹಲಿಗೆ ತೆಗೆದುಕೊಂಡು ಹೋಗಿದ್ದೆ ಬುರುಡೆಯನ್ನಂತೇಳಿ ಹೇಳಿದಂತೆ ಇದೇ ಜಯಂತ್. ದೆಹಲಿಯ ಒಂದು ಹೋಟೆಲ್ನಲ್ಲಿ ಉಳಿದಿದ್ದ ಗ್ಯಾಂಗ್ ಬುರುಡೆಯನ್ನ ದೆಹಲಿಯಲ್ಲೇ ಬಚ್ಚಿಟ್ಟು ನಾಲ್ವರು ವಾಪಸ್ ಬರ್ತಾರೆ. ಮತ್ತೆ ರೈಲಿನಲ್ಲಿ ದೆಹಲಿಗೆ ಹೋಗಿ ಬುರುಡೆ ತಂದ ಜಯಂತ್ ಆ ಮೂಲಕ ಈ ಬುರುಡೆ ಎಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಬಂದಿತ್ತು. ಆ ಬುರುಡೆಯನ್ನ ಕೊಟ್ಟಿದ್ದು ಈ ಸೋದರ ಮಾವ, ಸೌಜನ್ಯ ಸೋದರ ಮಾವ ಈ ವಿಠಲ್ ಗೌಡ ಅನ್ನೋದು ಈಗ ತನಿಖೆಯ ವೇಳೆ ಬಯಲಾಗ್ತಾ ಇದೆ. republic kannada ಕೆಲವು ಸ್ಫೋಟಕ ಮಾಹಿತಿಯನ್ನ ಹೊರಹಾಕುವ ಮೂಲಕ ಈತ ಹೇಗೆ ಈ ಬುರುಡೆಯನ್ನ ತೆಗೆದುಕೊಟ್ಟ, ಯಾರಿಗೆ ಕೊಟ್ಟ, ಎಲ್ಲಿಂದ ಎಲ್ಲಿಗೆ ಹೋಯ್ತು ಅನ್ನುವಂತ ವಿಚಾರವನ್ನ ನಿಮ್ಮ ಮುಂದೆ ಎಕ್ಸ್ಪೋಸ್ ಮಾಡ್ತಾ ಇದೆ.
ವಿಠಲ್ ಗೌಡ ಬುರುಡೆಯನ್ನ ತಂದುಕೊಟ್ಟಾದ ನಂತರ ಚಿನ್ನಯ್ಯನಿಗೆ, ಚಿನ್ನಯ್ಯ ಜೊತೆಗೆ ಈ ಎಲ್ಲ ಬುರುಡೆ ಗ್ಯಾಂಗ್ ಇತ್ತಲ್ಲ, ಆ ಬುರುಡೆಯನ್ನ ಎಲ್ಲೆಲ್ಲಿಗೆ ತಗೊಂಡು ಹೋದ್ರು ಅಂತ ಹೇಳಿ ನಾವು ಡಿಟೇಲ್ ಆಗಿ ನೋಡ್ತಾ ಬರೋಣ ಬನ್ನಿ. ಬಂಗ್ಲೆಗುಡ್ಡದಿಂದ ದೆಹಲಿವರೆಗೂ ಕೂಡ ಆ ಬುರುಡೆ ಪ್ರಯಾಣ ಮಾಡುತ್ತೆ. ಬುರುಡೆ ದೆಹಲಿಗೆ ತೆಗೆದುಕೊಂಡು ಹೋಗಲು ಅವರು ಪ್ಲಾನ್ ಮಾಡ್ತಾರೆ. ಚಿನ್ನಯ್ಯ, ಸುಜಾತಾ ಭಟ್, ಜಯಂತ್ ಮಟ್ಟಣ್ಣನವರ್ ಈ ಬುರುಡೆ ಇಟ್ಕಂಡೆ ಮಾಸ್ಟರ್ ಪ್ಲಾನ್ ಮಾಡ್ತಾರೆ. ವಿಮಾನದಲ್ಲಿ ಹೋದ್ರೆ ಗ್ಯಾಂಗ್ ತಗ್ಲಾಕೊಳ್ಳುವ ಭಯ ಇವರಲ್ಲಿತ್ತು. ಯಾಕಂತ ಹೇಳಿದ್ರೆ ಚೆಕ್ ಇನ್ ಎಲ್ಲ ಆಗತ್ತೆ, ಆಗ ಸಿಕ್ಕಾಕೊಳ್ಬಹುದು ಅನ್ನುವ ಭಯ ಇವರಲ್ಲಿತ್ತು. ಮೂವರು ವಿಮಾನದಲ್ಲಿ ಒಬ್ಬ ಮಾತ್ರ ರೈಲಿನಲ್ಲಿ ಪ್ರಯಾಣ ಮಾಡ್ತಾರೆ. ಚಿನ್ನಯ್ಯ, ಸುಜಾತ ಜೊತೆ ವಿಮಾನದಲ್ಲಿ ಗಿರೀಶ್ ಮಟ್ಟಣ್ಣನವರು ಹೋಗ್ತಾರೆ. ಬುರುಡೆ ಜೊತೆ ರೈಲಿನಲ್ಲಿ ಪ್ರಯಾಣ ಮಾಡಿದ್ದು ಇದೇ ಜಯಂತ್. ನಾನೇ ದೆಹಲಿಗೆ ತೆಗೆದುಕೊಂಡು ಹೋಗಿದ್ದೆ ಬುರುಡೆಯನ್ನಂತೇಳಿ ಹೇಳಿದಂತೆ ಇದೇ ಜಯಂತ್. ದೆಹಲಿಯ ಒಂದು ಹೋಟೆಲ್ನಲ್ಲಿ ಉಳಿದಿದ್ದ ಗ್ಯಾಂಗ್ ಬುರುಡೆಯನ್ನ ದೆಹಲಿಯಲ್ಲೇ ಬಚ್ಚಿಟ್ಟು ನಾಲ್ವರು ವಾಪಸ್ ಬರ್ತಾರೆ. ಮತ್ತೆ ರೈಲಿನಲ್ಲಿ ದೆಹಲಿಗೆ ಹೋಗಿ ಬುರುಡೆ ತಂದ ಜಯಂತ್ ಆ ಮೂಲಕ ಈ ಬುರುಡೆ ಎಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಬಂದಿತ್ತು. ಆ ಬುರುಡೆಯನ್ನ ಕೊಟ್ಟಿದ್ದು ಈ ಸೋದರ ಮಾವ, ಸೌಜನ್ಯ ಸೋದರ ಮಾವ ಈ ವಿಠಲ್ ಗೌಡ ಅನ್ನೋದು ಈಗ ತನಿಖೆಯ ವೇಳೆ ಬಯಲಾಗ್ತಾ ಇದೆ. republic kannada ಕೆಲವು ಸ್ಫೋಟಕ ಮಾಹಿತಿಯನ್ನ ಹೊರಹಾಕುವ ಮೂಲಕ ಈತ ಹೇಗೆ ಈ ಬುರುಡೆಯನ್ನ ತೆಗೆದುಕೊಟ್ಟ, ಯಾರಿಗೆ ಕೊಟ್ಟ, ಎಲ್ಲಿಂದ ಎಲ್ಲಿಗೆ ಹೋಯ್ತು ಅನ್ನುವಂತ ವಿಚಾರವನ್ನ ನಿಮ್ಮ ಮುಂದೆ ಎಕ್ಸ್ಪೋಸ್ ಮಾಡ್ತಾ ಇದೆ. ವಿಠಲ್ ಗೌಡ ಬುರುಡೆಯನ್ನ ತಂದುಕೊಟ್ಟಾದ ನಂತರ ಚಿನ್ನಯ್ಯನಿಗೆ, ಚಿನ್ನಯ್ಯ ಜೊತೆಗೆ ಈ ಎಲ್ಲ ಬುರುಡೆ ಗ್ಯಾಂಗ್ ಇತ್ತಲ್ಲ, ಆ ಬುರುಡೆಯನ್ನ ಎಲ್ಲೆಲ್ಲಿಗೆ ತಗೊಂಡು ಹೋದ್ರು ಅಂತ ಹೇಳಿ ನಾವು ಡಿಟೇಲ್ ಆಗಿ ನೋಡ್ತಾ ಬರೋಣ ಬನ್ನಿ. ಬಂಗ್ಲೆಗುಡ್ಡದಿಂದ ದೆಹಲಿವರೆಗೂ ಕೂಡ ಆ ಬುರುಡೆ ಪ್ರಯಾಣ ಮಾಡುತ್ತೆ. ಬುರುಡೆ ದೆಹಲಿಗೆ ತೆಗೆದುಕೊಂಡು ಹೋಗಲು ಅವರು ಪ್ಲಾನ್ ಮಾಡ್ತಾರೆ. ಚಿನ್ನಯ್ಯ, ಸುಜಾತಾ ಭಟ್, ಜಯಂತ್ ಮಟ್ಟಣ್ಣನವರ್ ಈ ಬುರುಡೆ ಇಟ್ಕಂಡೆ ಮಾಸ್ಟರ್ ಪ್ಲಾನ್ ಮಾಡ್ತಾರೆ. ವಿಮಾನದಲ್ಲಿ ಹೋದ್ರೆ ಗ್ಯಾಂಗ್ ತಗ್ಲಾಕೊಳ್ಳುವ ಭಯ ಇವರಲ್ಲಿತ್ತು. ಯಾಕಂತ ಹೇಳಿದ್ರೆ ಚೆಕ್ ಇನ್ ಎಲ್ಲ ಆಗತ್ತೆ, ಆಗ ಸಿಕ್ಕಾಕೊಳ್ಬಹುದು ಅನ್ನುವ ಭಯ ಇವರಲ್ಲಿತ್ತು. ಮೂವರು ವಿಮಾನದಲ್ಲಿ ಒಬ್ಬ ಮಾತ್ರ ರೈಲಿನಲ್ಲಿ ಪ್ರಯಾಣ ಮಾಡ್ತಾರೆ. ಚಿನ್ನಯ್ಯ, ಸುಜಾತ ಜೊತೆ ವಿಮಾನದಲ್ಲಿ ಗಿರೀಶ್ ಮಟ್ಟಣ್ಣನವರು ಹೋಗ್ತಾರೆ. ಬುರುಡೆ ಜೊತೆ ರೈಲಿನಲ್ಲಿ ಪ್ರಯಾಣ ಮಾಡಿದ್ದು ಇದೇ ಜಯಂತ್. ನಾನೇ ದೆಹಲಿಗೆ ತೆಗೆದುಕೊಂಡು ಹೋಗಿದ್ದೆ ಬುರುಡೆಯನ್ನಂತೇಳಿ ಹೇಳಿದಂತೆ ಇದೇ ಜಯಂತ್. ದೆಹಲಿಯ ಒಂದು ಹೋಟೆಲ್ನಲ್ಲಿ ಉಳಿದಿದ್ದ ಗ್ಯಾಂಗ್ ಬುರುಡೆಯನ್ನ ದೆಹಲಿಯಲ್ಲೇ ಬಚ್ಚಿಟ್ಟು ನಾಲ್ವರು ವಾಪಸ್ ಬರ್ತಾರೆ. ಮತ್ತೆ ರೈಲಿನಲ್ಲಿ ದೆಹಲಿಗೆ ಹೋಗಿ ಬುರುಡೆ ತಂದ ಜಯಂತ್ ಆ ಮೂಲಕ ಈ ಬುರುಡೆ ಎಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಬಂದಿತ್ತು. ಆ ಬುರುಡೆಯನ್ನ ಕೊಟ್ಟಿದ್ದು ಈ ಸೋದರ ಮಾವ, ಸೌಜನ್ಯ ಸೋದರ ಮಾವ ಈ ವಿಠಲ್ ಗೌಡ ಅನ್ನೋದು ಈಗ ತನಿಖೆಯ ವೇಳೆ ಬಯಲಾಗ್ತಾ ಇದೆ. republic kannada ಕೆಲವು ಸ್ಫೋಟಕ ಮಾಹಿತಿಯನ್ನ ಹೊರಹಾಕುವ ಮೂಲಕ ಈತ ಹೇಗೆ ಈ ಬುರುಡೆಯನ್ನ ತೆಗೆದುಕೊಟ್ಟ, ಯಾರಿಗೆ ಕೊಟ್ಟ, ಎಲ್ಲಿಂದ ಎಲ್ಲಿಗೆ ಹೋಯ್ತು ಅನ್ನುವಂತ ವಿಚಾರವನ್ನ ನಿಮ್ಮ ಮುಂದೆ ಎಕ್ಸ್ಪೋಸ್ ಮಾಡ್ತಾ ಇದೆ.
ವಿಠಲ್ ಗೌಡ ಬುರುಡೆಯನ್ನ ತಂದುಕೊಟ್ಟಾದ ನಂತರ ಚಿನ್ನಯ್ಯನಿಗೆ, ಚಿನ್ನಯ್ಯ ಜೊತೆಗೆ ಈ ಎಲ್ಲ ಬುರುಡೆ ಗ್ಯಾಂಗ್ ಇತ್ತಲ್ಲ, ಆ ಬುರುಡೆಯನ್ನ ಎಲ್ಲೆಲ್ಲಿಗೆ ತಗೊಂಡು ಹೋದ್ರು ಅಂತ ಹೇಳಿ ನಾವು ಡಿಟೇಲ್ ಆಗಿ ನೋಡ್ತಾ ಬರೋಣ ಬನ್ನಿ. ಬಂಗ್ಲೆಗುಡ್ಡದಿಂದ ದೆಹಲಿವರೆಗೂ ಕೂಡ ಆ ಬುರುಡೆ ಪ್ರಯಾಣ ಮಾಡುತ್ತೆ. ಬುರುಡೆ ದೆಹಲಿಗೆ ತೆಗೆದುಕೊಂಡು ಹೋಗಲು ಅವರು ಪ್ಲಾನ್ ಮಾಡ್ತಾರೆ. ಚಿನ್ನಯ್ಯ, ಸುಜಾತಾ ಭಟ್, ಜಯಂತ್ ಮಟ್ಟಣ್ಣನವರ್ ಈ ಬುರುಡೆ ಇಟ್ಕಂಡೆ ಮಾಸ್ಟರ್ ಪ್ಲಾನ್ ಮಾಡ್ತಾರೆ. ವಿಮಾನದಲ್ಲಿ ಹೋದ್ರೆ ಗ್ಯಾಂಗ್ ತಗ್ಲಾಕೊಳ್ಳುವ ಭಯ ಇವರಲ್ಲಿತ್ತು. ಯಾಕಂತ ಹೇಳಿದ್ರೆ ಚೆಕ್ ಇನ್ ಎಲ್ಲ ಆಗತ್ತೆ, ಆಗ ಸಿಕ್ಕಾಕೊಳ್ಬಹುದು ಅನ್ನುವ ಭಯ ಇವರಲ್ಲಿತ್ತು. ಮೂವರು ವಿಮಾನದಲ್ಲಿ ಒಬ್ಬ ಮಾತ್ರ ರೈಲಿನಲ್ಲಿ ಪ್ರಯಾಣ ಮಾಡ್ತಾರೆ. ಚಿನ್ನಯ್ಯ, ಸುಜಾತ ಜೊತೆ ವಿಮಾನದಲ್ಲಿ Girish ಮಟ್ಟಣ್ಣನವರು ಹೋಗ್ತಾರೆ. ಬುರುಡೆ ಜೊತೆ ರೈಲಿನಲ್ಲಿ ಪ್ರಯಾಣ ಮಾಡಿದ್ದು ಇದೇ ಜಯಂತ್. ನಾನೇ ದೆಹಲಿಗೆ ತೆಗೆದುಕೊಂಡು ಹೋಗಿದ್ದೆ ಬುರುಡೆಯನ್ನಂತೇಳಿ ಹೇಳಿದಂತೆ ಇದೇ ಜಯಂತ್. ದೆಹಲಿಯ ಒಂದು ಹೋಟೆಲ್ನಲ್ಲಿ ಉಳಿದಿದ್ದ ಗ್ಯಾಂಗ್ ಬುರುಡೆಯನ್ನ ದೆಹಲಿಯಲ್ಲೇ ಬಚ್ಚಿಟ್ಟು ನಾಲ್ವರು ವಾಪಸ್ ಬರ್ತಾರೆ. ಮತ್ತೆ ರೈಲಿನಲ್ಲಿ ದೆಹಲಿಗೆ ಹೋಗಿ ಬುರುಡೆ ತಂದ ಜಯಂತ್ ಆ ಮೂಲಕ ಈ ಬುರುಡೆ ಎಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಬಂದಿತ್ತು. ಆ ಬುರುಡೆಯನ್ನ ಕೊಟ್ಟಿದ್ದು ಈ ಸೋದರ ಮಾವ, ಸೌಜನ್ಯ ಸೋದರ ಮಾವ ಈ ವಿಠಲ್ ಗೌಡ ಅನ್ನೋದು ಈಗ ತನಿಖೆಯ ವೇಳೆ ಬಯಲಾಗ್ತಾ ಇದೆ. republic kannada ಕೆಲವು ಸ್ಫೋಟಕ ಮಾಹಿತಿಯನ್ನ ಹೊರಹಾಕುವ ಮೂಲಕ ಈತ ಹೇಗೆ ಈ ಬುರುಡೆಯನ್ನ ತೆಗೆದುಕೊಟ್ಟ, ಯಾರಿಗೆ ಕೊಟ್ಟ, ಎಲ್ಲಿಂದ ಎಲ್ಲಿಗೆ ಹೋಯ್ತು ಅನ್ನುವಂತ ವಿಚಾರವನ್ನ ನಿಮ್ಮ ಮುಂದೆ ಎಕ್ಸ್ಪೋಸ್ ಮಾಡ್ತಾ ಇದೆ.